ಆತ್ಮೀಯ ಪತ್ರಿಕಾ ಹಾಗೂ ಟಿವಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ಒಂದು ಸುದ್ದಿಗೋಷ್ಠಿಯಲ್ಲಿ ನಮ್ಮ ಈ ಒಂದು ಚುನಾವಣಾ ವಿಭಾಗದ ಟ್ರಸ್ಟರು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆಗಿರುತ್ತಾರೆ ಹಾಗೂ ಈ ಒಂದು ಚುನಾವಣಾ ನಿರ್ವಹಣಾ ಸಮಿತಿಯ shivamogga ಲೋಕಸಭಾ ಕ್ಷೇತ್ರದ ಸಂಚಾಲಕರಾಗಿರುವಂಥ ಪ್ರಭಾರಿಯವರು ಹಾಗೂ ಈ ಒಂದು ಚುನಾವಣೆಯ ಸಂಚಾಲಕರು ಆಗಿರುವಂಥ ಶ್ರೀಯುತ ಗಿರೀಶ್ ಪಟೇಲ್ ಅವರಿದ್ದಾರೆ. ಇಲ್ಲೊಂದು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ JyothiPrakash ಅವರು ತಮ್ಮೊಂದಿಗೆ ಮಾತಾಡಬೇಕಂತ ವಿನಂತಿಯನ್ನು ಮಾಡ್ತಾರೆ.
ಮತ್ತೊಮ್ಮೆ ಒಂದು ಪಕ್ಷದಲ್ಲೂ ಸಹ ಅಭ್ಯರ್ಥಿಗಳು ಘೋಷಣೆ ಆಗಿದೆ, ಕೆಲವು ಕಡೆ ಬಂಡಾಯ ಇದೆ, ಕೆಲವು ಕಡೆ ಹೊಂದ್ಕೊಂಡಾಗಿದೆ. ಹೀಗಾಗಿ ಚುನಾವಣೆ ಅತ್ಯಂತ ಜೋರಾಗಿ ನಡೀತಾ ಇದೆ. ಇವತ್ತು ಸರ್ಕಾರ ಇದೆಯೋ ಇಲ್ಲೋ ಅನ್ನೋ ಪರಿಸ್ಥಿತಿ ಬಂದಿದೆ. ಏಕೆಂದರೆ ಬರಗಾಲ, ಬಿಸಿಲು, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಸರ್ಕಾರ ಯಾವುದೇ ಥರದ ಒಂದು ಯೋಚನೆ ಆಗಲಿ, ವಿಚಾರ ಆಗಲಿ ನಡೆಸ್ತಾ ಇಲ್ಲ. ದೇಶದಲ್ಲಿ ನರೇಂದ್ರ ಮೋದಿಯವರು ಕಿಸಾನ್ ಸಮ್ಮಾನ್ ಯೋಜನೆ ಅಂತೇಳಿ ಸುಮಾರು 5 ವರ್ಷದಿಂದ ರೈತರಿಗೆ ನೇರವಾಗಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಬಿಡುಗಡೆಯಾದಾಗ ಅಂದಿನ ಸಮಯದಲ್ಲಿ yadiyurappa ನವರು ಅಧಿಕಾರ ವಹಿಸ್ಕೊಂಡಾಗ ರೈತರಿಗೆ 4,000 ರೂಪಾಯಿ, 6,000 ರೂಪಾಯಿ ಜೊತೆಗೆ 4,000 ರೂಪಾಯಿ ಸೇರಿಸಿ 10,000 ರೂಪಾಯಿ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ರು. ಆದರೆ ಇವತ್ತಿನ ಬಂದಿರೋ ಈ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮೊದಲನೇ ಸಲ ಬಂದು ರೈತರಿಗೆ ಒಂದು ದೊಡ್ಡ ಬರೆ ಹಾಕಿದ್ರು, 4,000 ರೂಪಾಯಿನ ನಾವು ಕೊಡೋದಿಲ್ಲ ಅಂತ. ಜೊತೆಗೆ ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿನ ಸ್ಥಾಪನೆ ಮಾಡಿದರು ಬೊಮ್ಮಾಯಿ ಸರ್ಕಾರದವರು, ಅದನ್ನು ಸಹ ಸರ್ಕಾರ ನಿಲ್ಲಿಸ್ತು. ಇದೆಲ್ಲ ಯೋಚನೆ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು ದೇಶದಲ್ಲಿ ಕಿಸಾನ್ ಸಮ್ಮಾನ ಯೋಜನೆ ಅಡಿಯಲ್ಲಿ ಸುಮಾರು shivamogga ಲೋಕಸಭಾ ಕ್ಷೇತ್ರಕ್ಕೆ 1,96,359 ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಸುಮಾರು 398 ಕೋಟಿ ರೂಪಾಯಿನ 5 ವರ್ಷದಲ್ಲಿ ಕೊಟ್ಟಿದೆ. ಈ 1,96,000 ಜನಕ್ಕೂ 4,000 ರೂಪಾಯಿನ ಕೊಟ್ಟಿದ್ರೆ ಅದು ಕೋಟ್ಯಾಂತರ ರೂಪಾಯಿಗೆ ರೈತರಿಗೆ ಈ ಸಮಯದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿದಂಗೆ ಆಗ್ತಿದೆ. ಆದರೆ ಇವತ್ತು ಅದರಿಂದ ಕ್ಯಾನ್ಸಲ್ ಮಾಡಿ ರೈತ ದ್ರೋಹಿ ಸರ್ಕಾರ ಆಗಿದೆ. ಜೊತೆಗೆ ಇವತ್ತು ರೈತರಿಗೆ ಎಷ್ಟು ಅನುಕೂಲ ಮಾಡಿಕೊಟ್ಟಿದೆ ಅಂದರೆ ಪ್ರತಿಯೊಂದು ಯೂರಿಯಾ ಮೂಟೆಗೆ 2,000 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದೆ. ಅದರದ್ದು ಒರಿಜಿನಲ್ ಕಾಸ್ಟು 2,270 ರೂಪಾಯಿ. ಸಬ್ಸಿಡಿ 2,000 ಕೊಟ್ಟು 270 ರೂಪಾಯಿಗೆ ಯೂರಿಯಾ ಮೂಟೆನ ಕೊಡ್ತಾ ಇದೆ. ಅದೇ ರೀತಿ ರೈತ ಯೂರಿಯಾ ಗೊಬ್ಬರಕ್ಕೆ ನೀಮ್ ಕೋಟಿಂಗ್ ಮಾಡೋರು, ಬೇವಿನ ಇದನ್ನು ಕೋಟ್ ಮಾಡ್ಬೇಕಾದ್ರೆ ಇದಕ್ಕೆ ಇವತ್ತು ನಾವು ಅನಂತಕುಮಾರ್ ಅವರಿಗೆ ನೆನೆಸ್ಕೋಬೇಕು. ಯಾಕೆಂದರೆ ಅವರು ಕೇಂದ್ರದ ಕೆಮಿಕಲ್ ಮಂತ್ರಿಗಳಾದಾಗ ಈ ಒಂದು ಕಾರ್ಯಕ್ರಮ ಹಾಕ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯ ಗೊಬ್ಬರದ ಕೊರತೆ ಆಗಿಲ್ಲ. ಈ ಯೂರಿಯಾ ಬೇರೆ ಬೇರೆ ಕೆಮಿಕಲ್ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇತ್ತು, ಬ್ಲ್ಯಾಕಲ್ಲಿ ಮಾರ್ತಾಯಿದ್ರು. ಇದೆಲ್ಲ ಏನು ಸರ್ಕಾರ ಕೂಡ ಸಬ್ಸಿಡಿನ ಉಪಯೋಗಿಸ್ಕೊಂಡು ಇದಕ್ಕೆ ರೈತರಿಗೆ ದ್ರೋಹ ಮಾಡ್ತಾಯಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಜೊತೆಗೆ ಇದ್ದಂಥ ಅನಂತಕುಮಾರ್ ಇದು ಒಂದು ತುಂಬ ಪುಣ್ಯದ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಕಾಂಪ್ಲೆಕ್ಸ್ ಯೂರಿಯಾ ಬಿಟ್ಟರೆ ಕಾಂಪ್ಲೆಕ್ಸ್ ಬರುತ್ತೆ, ಎಲ್ಲ ಗೊಬ್ಬರಕ್ಕೂ ಒಂದು ಮೂಟೆಗೆ 1,400 ರೂಪಾಯಿ ಕೊಟ್ಟಿದ್ದಾರೆ ಸಬ್ಸಿಡಿ, 1,400ರಿಂದ 600 ರೂಪಾಯಿಗೆ. ಹೀಗೆ ಫಸಲ್ ಬಿಮಾ ಯೋಜನೆ ರೈತರಿಗೆ ನರೇಂದ್ರ ಮೋದಿ ಸರ್ಕಾರ ತಂದಿದೆ. 5,000, 10,000, 20,000 ರೂಪಾಯಿ ಪ್ರೀಮಿಯಂ ಕಟ್ಟಿದವರಿಗೆ 2.5 ಲಕ್ಷದಿಂದ 25 ಲಕ್ಷ ರೂಪಾಯಿವರೆಗೂ ಅವರಿಗೆ ಈ ವಿಮೆ ಹಣ ಬರ್ತಾಯಿದೆ. ಹವಾಗುಣ ವಿಪರೀತ ಇದರಿಂದ ಇದೆಲ್ಲ ಆಗ್ತಾಯಿದೆ. ಈಗ ಬರಗಾಲದಲ್ಲಿ ಈಗ ಮೊನ್ನೆ ಈ ಒಂದು ಬೆಳೆಯಲ್ಲೂ ಸಹ ಈ ಡಿಸೆಂಬರ್, ಮುಂದಿನ ಡಿಸೆಂಬರ್ಗೆ ನವಂಬರ್ಗೆ ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ. ಹೀಗೆ ಅನೇಕ ಯೋಜನೆಗಳು ರೈತರಿಗೆ ತಟ್ಟಿದ್ದಾರೆ. ಈ ಬೆಳೆ ಬೆಳೆದ ಟೈಮಲ್ಲಿ ಗ್ರಾಮ ಪಂಚಾಯತಿ ಕೃಷಿ ಅಧಿಕಾರಿಗೆ ಹೇಳಿದ್ರೆ ಕೃಷಿ ಅಧಿಕಾರಿ ಬ್ಯಾಂಕ್ನವ್ರಿಗೆ ಹೇಳ್ತಾರೆ, ಬ್ಯಾಂಕ್ನವರು ಆಟೋಮೆಟಿಕ್ಕಾಗಿ ರೈತರ ಅಕೌಂಟಿಗೆ ಹಣ ವರ್ಗಾವಣೆ ಮಾಡ್ತಾರೆ. ಈ ರೀತಿ ಒಂದು ವ್ಯವಸ್ಥೆ ಇದೆ. ಇದೇ ರೀತಿ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಸುಮಾರು 5,617 ಕೋಟಿ ರೂಪಾಯಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈ shivamogga ಜಿಲ್ಲೆಗೆ 1,004 ಕೋಟಿ ರೂಪಾಯಿ 5 ವರ್ಷದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಮನೆ ಮನೆಗೆ ನೀರು ಈ ಯೋಜನೆಯನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ನಾನು ನಿನ್ನೆ ತಡಸಾದಲ್ಲಿದ್ದೆ. ತಡಸಾದಲ್ಲಿ 3 ದಿವಸದ ಹಿಂದೆ 18 ಕೋಟಿ ರೂಪಾಯಿ ಗ್ರಾಮಗಳಿಗೆ ಈ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಹಣ ಬಿಡುಗಡೆಯಾಗಿದೆ. ಹೀಗೆ ಅನೇಕ ಯೋಜನೆಗಳನ್ನು ಸರ್ಕಾರ ಕೊಟ್ಟಿದೆ. ಈ ಯೋಜನೆಗಳನ್ನು ನಾವು ಜನಗಳಿಗೆ ತಲುಪಿಸೋಕ್ಕಾಗಿದೆ. ಇದು ನಿಮ್ಮ ಮುಖಾಂತರ ನಾನು ತಲುಪಿಸೋಕ್ಕೆ ಇಷ್ಟಪಡ್ತೇನೆ. ದೇಶದಲ್ಲಿ ನಿಮಗೆ ಗೊತ್ತಿರಲಿ, ಒಟ್ಟು 19 ಕೋಟಿ 30 ಲಕ್ಷ ಗ್ರಾಮೀಣ ಕುಟುಂಬಗಳಿದೆ. ಅದರಲ್ಲಿ ಇದುವರೆಗೂ 14 ಕೋಟಿ 64 ಲಕ್ಷದ 7,325 ಕುಟುಂಬಗಳಿಗೆ ಜಲಜೀವನ್ ಯೋಜನೆಯಲ್ಲಿ ನಲ್ಲಿ ಸಂಪರ್ಕ ಆಗಿದೆ. ಇವತ್ತು ಎಷ್ಟು ಮುಖ್ಯ ಆಗಿದೆ ನಲ್ಲಿ ಸಂಪರ್ಕ ಅಂದರೆ, ಈ ಬರಗಾಲದಲ್ಲಿ ಮಳೆ ಇಲ್ಲದ ಟೈಮಲ್ಲಿ ಮನೆ ಮನೆಗೆ ನೀರು ಕೊಡೋ ಒಂದು ಯೋಜನೆ ಅತ್ಯಂತ ಯಶಸ್ವಿಯಾಗಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಮಾಡಿದ್ದಾರೆ. ಇದು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂದೆ ಈ ಸರ್ಕಾರ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇಲ್ಲ 10 ತಿಂಗಳಿಂದ. ಈಗ ಮೊನ್ನೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಕಳೆದ 10 ತಿಂಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡ್ತಾ ಇಲ್ಲ.
ರಾಜ್ಯ ಸರ್ಕಾರ.
ಅವರು ಯೋಜನೆಗಳಿಗೆ ಹಣ ಹೊಂದಿಸದೆ ತುಂಬ ಕಷ್ಟ ಆಗಿದೆ. ಈ ಪೇಪರ್ ಮೊನ್ನೆ ವಿಜಯವಾಣಿ ಪೇಪರ್ ಬಂದಿದೆ, ಸಾಲ ಭರಪೂರ ತೆರಿಗೆ ಭಾರ. ಪ್ರತಿಯೊಂದು ತೆರಿಗೆಯಲ್ಲೂ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ 50 ರೂಪಾಯಿ 25 ರೂಪಾಯಿ ಆಗೋ ಕೆಲಸ ಇವತ್ತು 200 ರೂಪಾಯಿಗೆ ಬಂದು ನಿಂತಿದೆ. ಸಾಮಾನ್ಯ ಜನಗೆ ತುಂಬ ಹೊರೆಯಾಗಿದೆ. ಪ್ರತಿಯೊಂದು ವ್ಯವಸ್ಥೆಯಲ್ಲೂ ತೆರಿಗೆ ಜಾಸ್ತಿ ಮಾಡೋದೇ ಒಂದು ಕೆಲಸ ಆಗಿದೆ. ಇನ್ಯಾವುದೇ ಕಾರಣದ ಅಭಿವೃದ್ಧಿ ಆಗಲಿ, ಜನಗಳಿಗೆ ಅನುಕೂಲ ಮಾಡೋದಾಗಲಿ ಯಾವುದೇ ವ್ಯವಸ್ಥೆ ಆಗ್ತಿಲ್ಲ. ರಾಜ್ಯದಲ್ಲಿ ವ್ಯಾಪಾರಸ್ಥರಂತೂ ವ್ಯಾಪಾರ ಆಗೋದಿಲ್ಲ ಅನ್ನೋ ಒಂದು ವ್ಯವಸ್ಥೆ ಬಂದಿದ್ದಾರೆ. ವ್ಯಾಪಾರ ಆಗಿಲ್ಲ ಅಂದರೆ ತೆರಿಗೆ ಬರಲ್ಲ. ಈ ಸರ್ಕಾರ ಯಾರೋ ಒಂದು ಅಭಿವೃದ್ಧಿ ಕಾರ್ಯ ಮಾಡಿದ್ರೆ ಒಂದು ಹಣ ವಿನಿಯೋಗ ಆಗುತ್ತೆ. ಅಭಿವೃದ್ಧಿ ಕಾರ್ಯಕ್ಕೆ ಯಾವುದೇ ಥರದ ಹಣ ಕೊಡ್ತಾ ಇಲ್ಲ. ಇವರು ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ ಅಂತೇಳಿ ಜನ ಒದ್ದಾಟಕ್ಕೆ ಬಂದಿದ್ದಾರೆ. ತುಂಬ ಮುಂದಿನ ದಿವಸದಲ್ಲಿ ಈ ಬರಗಾಲದ ಜೊತೆಗೆ ಈ ಸರ್ಕಾರದ ನೀತಿ, ಆರ್ಥಿಕ ನೀತಿಯು ಸಹ ಒಂದು ದುಷ್ಪರಿಣಾಮ ರಾಜ್ಯದ ಮೇಲೆ ಬೀಳುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಲ್ಲಿಸಿದ್ದಾರೆ. 4 ತಿಂಗಳಿಂದ ಯೂನಿವರ್ಸಿಟಿಯಲ್ಲಿ ಕಾಂಟ್ರಾಕ್ಟ್ ಕೆಲಸಗಾರರಿಗೆ ಸಂಬಳ ಕೊಟ್ಟಿಲ್ಲ. kuvempu ಯೂನಿವರ್ಸಿಟಿಯಲ್ಲಿ ಮೊನ್ನೆ bhadravathi ಹೋದಾಗ ನಾವು ಸಭೆ ಮಾಡುವಾಗ ಅವ್ರು ಹೇಳ್ತಾ ಇದ್ರು, ನೀವು ಇದನ್ನು ಹೇಳಿ ಸರ್, ಯಾವ್ದು ಹಣ ಬರ್ತಾ ಇಲ್ಲ ಅಂತೇಳಿ. ಈ ರೀತಿ ಸರ್ಕಾರ ಜನವಿರೋಧಿ ಸರ್ಕಾರ ಆಗಿದೆ. ಯಾವುದೇ ಕಾರಣಕ್ಕೂ ಈ ಸಲ ಏನು ಇವತ್ತು DK Shivakumar ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, ಬರೀ ಚುನಾವಣೆಗೆ ಹೋರಾಡ್ತೀರೇನ ಯಾವುದೇ ಮಂತ್ರಿ ಆಗಲಿ, ಜಿಲ್ಲೆ ಪ್ರವಾಸ ಮಾಡೋದಾಗಲಿ, ರೈತರ ಕಷ್ಟ ಆಗಲಿ, ಜನಗಳಿಗೆ ನೀರಿನ ಬವಣೆ ಆಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ಇವರಿಗೆ ಚಿಂತನೆ ಇಲ್ಲ. ಮುಂದಿನ ದಿವಸದಲ್ಲಿ ಈ ಸರ್ಕಾರ ಇರಬಾರ್ದು ಅಂತೇಳಿ ಜನ ಇವಾಗ ಶಾಪ ಹಾಕ್ತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೇಂದ್ರ ಸರ್ಕಾರ ನೋಡ್ಕೊಳ್ಳುತ್ತೆ ಸರ್, ಮೇಲ್ನವ್ರು ನೋಡ್ಕೊಳ್ತಾರೆ, ಕೇಂದ್ರ BJPಯವರು ಅದನ್ನು ನೋಡ್ಕೊಳ್ತಾರೆ.
ಕೇಂದ್ರ BJP. ಕೇಂದ್ರ BJP
ಅದು ಇಲ್ಲಿವರೆಗೆ ಏನು ಇಲ್ಲ.
ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇನ್ನು 18ನೇ ತಾರೀಕು ಆಗಬೇಕು, ನಮಗೆ ಸಂಬಂಧ ಇಲ್ಲ ಅದು ವಿಷಯ.
ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ದೀವಿ ಈಶ್ವರಪ್ಪನವ್ರ ಜೊತೆಗೆ.
ಅಲ್ಲ, ಅಮಿತ್ ಶಾಗೆ ಭೇಟಿ ಆಗಬೇಡಿ ಅಂತ ಏನಾದ್ರು ಹೇಳಿದ್ರಾ ಮೆಸೇಜ್?
ಅದು ಗೊತ್ತಿಲ್ಲ ಸರ್, ದೊಡ್ಡವ್ರಿಗೆ ಗೊತ್ತು ವಿಷಯ ಎಲ್ಲ, ನಮಗೆ ಗೊತ್ತಿಲ್ಲ. ಅದು ಈಶ್ವರಪ್ಪನವರು ಹಿರಿಯರಿದ್ದಾರೆ, ಅವರಿಗೆ ಅಮಿತ್ ಶಾಗೂ ಕನೆಕ್ಷನ್ ಇದೆ, ನಮಗೆಲ್ಲ ಕನೆಕ್ಷನ್ ಇಲ್ಲ.
Yes sir.
ಧನ್ಯವಾದಗಳು ಸರ್.
ಎಲ್ಲರಿಗೂ ಧನ್ಯವಾದಗಳು ಸರ್.